ಸ್ನೇಹಿತರೆ, ಇಸ್ರೇಲ್ನಲ್ಲಿ ಇರುವಂಥ ಅಲ್ ಅವೀವ್ ಅಲ್ಲಿ ಇದ್ದೇವೆ ಈಗ. ನೋಡಿ, ಇಲ್ಲೆಲ್ಲ ಸುಂದರಿಯಾದ ನಗರ ಇದು. ಬೀಚ್ ಸೈಡ್ನಲ್ಲಿ ಇದೆ. ಭಾಳ ವಿಶೇಷವಾಗಿ ಬೀಚ್ ಗಮನ ಸೆಳೆಯೋದೇನೆಂದರೆ ವಂಡರ್ಫುಲ್ಲಾಗಿ ಕಾಣುತ್ತೆ ನೋಡಿ. ಕಮಾನ್ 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 ರೀತಿಯಲ್ಲಿ ಒಂಥರ ಅಲೆಗಳು ಬಂದು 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 ಹೊಡೆಯುವಂಥದ್ದನ್ನು ನೋಡಿದ್ವಿ. ಇಲ್ಲೇ ಆಟಗಳನ್ನು ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ಬೀಚ್ ಸೈಡಲ್ಲಿ ವಾಲಿಬಾಲ್ ಆಡ್ತಾ ಇದ್ದಾರೆ. ಸುಂದರವಾದ ಬೀಚ್ ಇದು. ಅಪ್ಪಾಡಿ ಅವರು ವಾಕ್ ಮಾಡೋರು ಮಾಡ್ತಾ ಇದ್ದಾರೆ, ಆಟ ಆಡೋರು ಆಡ್ತಾ ಇದ್ದಾರೆ. ಈ ಥರ ಎಲ್ಲ ಇದೆ. ಇದು ಎಷ್ಟು ಚೆನ್ನಾಗಿದೆ ಅಂತೇಳಿ ಸೂಪರಾಗಿದೆ. ಅಲ್ಲಿ ಹಬೀವಲ್ಲಿ ಇರುವಂಥ ಬೀಚ್ ಇದು. ಬೀಚನ್ನು ನೋಡೋಕ್ಕೆ ಒಂದು ರುದ್ರ ರಮಣೀಯ ಅಂತಾರಲ್ಲ, ಆ ಥರದ ದೃಶ್ಯ ಇದು.